ಪಾಪ ಅಂದರೆ ಏನು? ದೇವರ ಆಜ್ಞೆಗಳನ್ನು ಮೀರಿ ನಡೆಯುವಂಥದ್ದೇ ಪಾಪ. ಇವತ್ತಿನ ದಿನದಲ್ಲಿ ಮನುಷ್ಯರಲ್ಲಿ ಮಾನವೀಯತೆ ಇಲ್ಲ, ಮನುಷ್ಯತ್ವ ಅನ್ನೋದು ಕಳ್ಕೊಂಡ್ಬಿಟ್ಟಿದ್ದಾನೆ. ಲೋಕದ ಆಸೆಗಳಲ್ಲಿ ಬಿದ್ದು, ಕ್ಷಣಿಕ ಸುಖಗಳಿಗಾಗಿ, ಲೋಕದ ಆಸೆಗಳಿಗಾಗಿ, ಹಣದಾಸೆಯಿಂದಾಗಿ ಅಲ್ಲ, ಒಬ್ಬನು ಸತ್ತೋಗ್ತಾ ಇರ್ತಾನೆ, ಆತನಾದ್ರೂ ನೋಡಿ ನಾವು ಕಲಿಬೋದಲ್ವಾ, ಆತನೇನು ತಗೊಂಡೋಗಿಲ್ಲ, ಸೊ ನಾವ್ಯಾಕೆ ಇಷ್ಟೊಂದು ಪ್ರಯಾಸ ಪಡಬೇಕು, ಇವೆಲ್ಲ ಏನಕ್ಕೆ ಬೇಕು ಅಂತ ಮುಖ್ಯವಾಗಿ ಸೇವಕರುಗಳಿಗೆ ಹೇಳ್ತಾ ಇದ್ದೀನಿ. ಇಲ್ಲಿ ಜನರಲ್ಲಿ ಪಾಪದ ಅರಿವನ್ನು ಮೂಡಿಸಿ, ಅವ್ರಿಗೆ ಗೊತ್ತಾಗಬೇಕು ಪಾಪ ಎಷ್ಟೊಂದು ಭಯಂಕರ ಅಂತ. ಅಸಲು ನಿಮಗೆ ಅರಿವಿಲ್ಲ ಅನಿಸುತ್ತೆ ನನಗೆ. ನಿಮಗೆ ಪಾಪದ ಬಗ್ಗೆ ಅರಿವು ಅನ್ನೋದು ಇರೋದಾಗಿದ್ದರೆ ಪ್ರತಿ ಪ್ರಸಂಗದಲ್ಲೂ ಪಾಪದ ಬಗ್ಗೆ ಅರಿವು ಮೂಡಿಸುವ ರೀತಿಯಲ್ಲಿ ನೀವು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ರಿ, ಸಭೆಗಳನ್ನು ನಿರ್ವಹಿಸ್ತಾ ಇದ್ರಿ. ದೇವರ ಮನುಷ್ಯನನ್ನು ಯಾವ ರೀತಿ ಉಂಟು ಮಾಡಿದ್ನು ಗೊತ್ತಾ? ಗೊತ್ತಿದೆ, ಆದರೆ ಅದರಂತೆ ನಡೆಯೋದಕ್ಕೆ ನಿಮ್ಮಿಂದ ಆಗಲ್ಲ, ಕಷ್ಟ. ಆದಿಕಾಂಡ 1ನೇ ಅಧ್ಯಾಯ 27ನೇ ವಚನದಲ್ಲಿ ಹೀಗೆ ದೇವರು ಮನುಷ್ಯನನ್ನು ತನ್ನ ಸ್ವರೂಪದಲ್ಲಿ ಉಂಟು ಮಾಡಿದನು. ತನ್ನ ಸ್ವರೂಪದಲ್ಲಿ ಮನುಷ್ಯನನ್ನು ಉಂಟು ಮಾಡಿದ್ದು. ದೇವರು ಪ್ರೀತಿಯುಳ್ಳವನು ಅಂತ ನಮಗೆ ಗೊತ್ತು, ಮತ್ತು ಆತನ ಸ್ವರೂಪವನ್ನು ಹೊಂದಿಕೊಂಡಿರುವ ನಾವು ಯಾಕೆ ಇವತ್ತು ಒಬ್ಬರನ್ನ ಕಂಡ್ರೆ ಒಬ್ಬರಿಗೆ ಅಸೂಯ, ಒಬ್ಬರನ್ನ ಕಂಡ್ರೆ ಒಬ್ಬರಿಗೆ ಯಾಕೆ ದ್ವೇಷ, ಯಾಕೆ ಆ ಪ್ರೀತಿ ನಮ್ಮಲ್ಲಿಲ್ಲ ಇವತ್ತು? ದೇವರು ಮೊಟ್ಟ ಮೊದಲನೇ ಮನುಷ್ಯನನ್ನಾಗಿ ಆದಾಮನ್ನ ಸೃಷ್ಟಿ ಮಾಡಿದ್ನು. ಆದಾಮನ ಸಂತತಿ ತಾನೇ ನಾವೆಲ್ಲ. ಅಂದರೆ ಆದಾಮನಿಂದ ಬಂದಂಥ ನಾವೆಲ್ಲ ಸಹೋದರರು ತಾನೇ. ನಾವೆಲ್ಲ ಸಹೋದರರಾಗಿರಬೇಕಾದ್ರೆ ಯಾಕೆ ಒಬ್ಬರು ನಾವು ದ್ವೇಷ ಮಾಡಬೇಕು? ಪ್ರೀತಿಯಿಂದ ಯಾಕೆ ಇರೋಕ್ಕಾಗ್ತಾ ಇಲ್ವಾ? ನಮಗೆ ಸತ್ಯ ಗೊತ್ತಿದೆ ತಾನೇ, ಮನುಷ್ಯನ ಯಾವ ರೀತಿ ಉಂಟು ಮಾಡಲ್ಪಟ್ಟಿದ್ದಾನೆ ಅಂತ. ಮತ್ತಾಯನ ಬರೆದ ಸುವಾರ್ತೆ 19ನೇ ಅಧ್ಯಾಯ 19ನೇ ವಚನದಲ್ಲಿ ಏನು ಹೇಳುತ್ತೆ? ನಿನ್ನ ನೆರೆಯವನನ್ನು ನಿನ್ನಂತೆಯೇ ಪ್ರೀತಿಸು ಅಂತ. ಅಂದರೆ ನಿನ್ನಂತೆಯೇ ಪ್ರೀತಿಸು. ನಿನ್ನನ್ನು ನೀನು ಯಾವ ರೀತಿ ಪ್ರೀತಿ ಮಾಡ್ಕೊತೀಯೋ ಅದೇ ರೀತಿ ನಿನ್ನ ನೆರೆಯವನನ್ನು ಪ್ರೀತಿ ಮಾಡಬೇಕಂತೆ. ಪ್ರೀತಿ ಅಂತಂದರೆ ಬರೀ ಬಾಯಿ ಮಾತಿಗಲ್ಲ. ಅವನ ಕಷ್ಟದಲ್ಲಿದ್ದಾಗ ಎಷ್ಟೋ ಒಂದು ಸ್ವಲ್ಪ ಹೆಲ್ಪ್ ಮಾಡಿಬಿಟ್ಟು ನಾನು ಪ್ರೀತಿ ಮಾಡ್ತಾ ಇದ್ದೀನಿ ಅನ್ನೋದಲ್ಲ. ನಿನ್ನಂತೆಯೇ ನಿನ್ನನ್ನು ನೀನು ಯಾವ ರೀತಿ ಪ್ರೀತಿ ಮಾಡ್ಕೊಳ್ತೀಯೋ, ನಿನಗೆ ಹಸಿವಾದಾಗ ನೀನು ಯಾವ ರೀತಿ ಆ ಕ್ಷಣಕ್ಕೆ ಹಸಿವಿಗಾಗಿ ಅಂದರೆ ಊಟಕ್ಕಾಗಿ ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕಾಗಿ ಯಾವ ರೀತಿ ನೀನು ತವಕ ಪಡ್ತಾ ಇರ್ತೀಯೋ, ನಿನಗೆ ಬಟ್ಟೆ ಇಲ್ಲದಾಗ ಯಾವ ರೀತಿ ನೀನು ಬಟ್ಟೆ ತಗೋಬೇಕು ಅಂತ ಒದ್ದಾಡ್ತಾ ಇರ್ತೀಯೋ ಅದೇ ರೀತಿಯಾಗಿ ಇನ್ನೊಬ್ಬನನ್ನು ಕೂಡ ಪ್ರೀತಿ ಮಾಡಬೇಕು. ನಾವೆಲ್ಲಿ ಪ್ರೀತಿ ಮಾಡ್ತಾ ಇದ್ದೀವಿ? ನಮ್ಮ ಜೊತೆಯಲ್ಲಿ ಒಡ ಹುಟ್ಟಿದಂಥ ಅಣ್ಣ ತಮ್ಮಂದಿರಿಗೆ ನಾವು ಪ್ರೀತಿ ಮಾಡೋದು ನಮಗೆ ಗೊತ್ತಿಲ್ಲ. ಜಮೀನುಗಳಿಗಾಗಿ, ಆಸ್ತಿಗಳಿಗಾಗಿ ನಾವು ಒಡೆದಾಡ್ತಾ ಇರ್ತೀವಿ. ಸತ್ತಾಗ ಅದನ್ನೇನಂತ ತಗೊಂಡೋಗ್ತೀವ? ಯಾವುದೂ ಇಲ್ಲ. ನಾವು ಹೇಗೆ ಬಂದಿದ್ದು ಹಾಗೆ ಹೋಗೋದು. ಯೋಬ ಗ್ರಂಥದಲ್ಲಿ ನಾವು ನೋಡೋದಾದ್ರೆ 1ನೇ ಅಧ್ಯಾಯ 21ನೇ ವಚನದಲ್ಲಿ ಅಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ನಾನು ತಾಯಿ ಗರ್ಭದಿಂದ ಏನು ತಗೊಂಡು ಬಂದಿಲ್ಲ, ಏನು ತಗೊಂಡು ಹೋಗೋದು ಇಲ್ಲ ಅಂತ. ಎಲ್ಲವೂ ಯೆಹೋವನೇ ಕೊಟ್ಟನು, ಯೆಹೋವನೇ ತಗೊಂಡನು, ಯೆಹೋವನ ನಾಮಕ್ಕೆ ಸ್ತೋತ್ರವಾಗಲಿ ಅಂತ ನಮಗೆ ಯೋಬ ಗ್ರಂಥ ಯೋಬನ್ ಹೇಳ್ತಾನೆ. ಯಾಕೆ ನಾವು ಇವತ್ತು ಬೈಬಲನ್ನು ದೂರ ಇಟ್ಟಿದ್ದೀವಿ ಅಂತ? ಯಾಕೆ ದೇವರಿಗೆ ವಿರುದ್ಧವಾಗಿ ನಡೆದುಕೊಳ್ತಾ ಇದ್ದೀವಿ? ಒಬ್ರನ್ನೊಬ್ರು ಪ್ರೀತಿ ಮಾಡೋದು ಪಕ್ಕಕ್ಕಿಟ್ರೆ ನಾವು ದ್ವೇಷ ಮಾಡ್ತಾ ಇದ್ದೀವಿ, ದೇವರಿಗೆ ವಿರುದ್ಧವಾಗಿ ನಡೆದುಕೊಳ್ತಾ ಇದ್ದೀವಿ, ದೇವರ ಆಜ್ಞೆಗಳಿಗೆ ಸರಿಯಾಗಿ ನಾವು ನಡೆದುಕೊಳ್ತಾ ಇಲ್ಲ. ಯಾಕೆ ಇಷ್ಟೊಂದು ಪಾಪದಲ್ಲಿ ಮುಳುಗೋಗ್ತಾ ಇದ್ದೀವಿ? ವಿಮೋಚನ ಕಾಂಡ 20ನೇ ಅಧ್ಯಾಯದಲ್ಲಿ ದೇವರು ದಶಾಜ್ಞೆಗಳನ್ನು ಕೊಟ್ಟಿದ್ದಾರೆ. ಅಲ್ಲಿ 13ನೇ ವಚನದಿಂದ, 20ನೇ ಅಧ್ಯಾಯ 13ನೇ ವಚನದಲ್ಲಿ ವಿಮೋಚನ ಕಾಂಡ, ನರಹತ್ಯೆ ಮಾಡಬಾರದು, ವ್ಯಭಿಚಾರ ಮಾಡಬಾರದು, ಕದಿಯಬಾರದು, ಮತ್ತೊಬ್ಬನ ಮೇಲೆ ಸುಳ್ಳು ಸಾಕ್ಷಿ ಹೇಳಬಾರದು, ಮತ್ತೊಬ್ಬನ ಮನೆಯನ್ನು ಆಶಿಸಬಾರದು, ಮತ್ತೊಬ್ಬನ ಹೆಂಡತಿ, ಗಂಡಾಳು, ಹೆಣ್ಣಾಳು, ಎತ್ತು, ಕತ್ತೆ ಮುಂತಾದ ಯಾವುದನ್ನೂ ಆಶಿಸಬಾರದು. ನಾವು ಯಾವುದನ್ನೂ ಆಶಿಸಬಾರದಂತೆ. ದೇವರು ತನ್ನ ಹೋಲಿಕೆಗೆ ಸರಿಯಾಗಿ ಆತನ ಸ್ವರೂಪದಲ್ಲಿ ಉಂಟು ಮಾಡಿದ ಮೇಲೆ, ಆತನ ಅಷ್ಟೊಂದು ಪ್ರೀತಿ ತೋರಿಸಿದ ಮೇಲೆ ನಿನಗೆ ಏನು ಅವಶ್ಯಕತೆ ಇದೆಯೋ ಅದನ್ನೆಲ್ಲ ದೇವರೇ ಒದಗಿಸ್ಕೊಡ್ತಾನಲ್ಲ ತಕ್ಕ ಸಮಯಕ್ಕೆ. ಮತ್ತೆ ಇನ್ನೊಬ್ಬನ ಸೊತ್ತನ್ನು ಯಾಕೆ ಆಶಿಸಬೇಕು? ಇನ್ನೊಬ್ಬನ ಮನೆಯನ್ನು ಯಾಕೆ ಆಶಿಸಬೇಕು? ವ್ಯಭಿಚಾರ ಮಾಡೋದು ಮತ್ತೆ ಭಯಂಕರವಾದ ಪಾಪಗಳಲ್ವ ಇವೆಲ್ಲ? ಇನ್ನೊಬ್ಬನ ಹೆಂಡತಿಯನ್ನು ಆಸೆ ಪಡೋದು, ಇನ್ನೊಬ್ಬಳ ಗಂಡನನ್ನು ಆಸೆ ಪಡೋದು, ಇವೆಲ್ಲ ಪಾಪ ಅಂತ ನಿಮಗೆ ಗೊತ್ತಿಲ್ವಾ? ದೇವರ ವಾಕ್ಯ ಇದೇ ತಾನೇ ಹೇಳೋದು. ಸೇವಕರುಗಳೇ, ಮುಖ್ಯವಾಗಿ ನಿಮಗೆ ಹೇಳ್ತಾ ಇದ್ದೀನಿ, ಮೊದಲು ನಿಮ್ಮ ಸಭೆಯ ವಿಶ್ವಾಸಿಗಳಿಗೆ ಪಾಪದ ಬಗ್ಗೆ ಅರಿವು ಮೂಡಿಸುವಂತಹ ಕಾರ್ಯಕ್ರಮಗಳನ್ನು, ಸಭೆಗಳನ್ನು ನಿರ್ವಹಿಸಿ. ಮೊದಲು ಅವ್ರಿಗೆ ಅದನ್ನು ಅರ್ಥ ಆಗೋ ರೀತಿ ನೀವು ಹೇಳಿ.
ಯಾವುದಾದ್ರೂ ಟಿವಿಯಲ್ಲೋ ಪೇಪರಲ್ಲೋ ನ್ಯೂಸಲ್ಲಿ ಬರುವಂತಹ ಒಂದು ನ್ಯೂಸನ್ನು ತೆಗೆದುಕೊಂಡು ನಿಮ್ಮ ಸಭೆಗಳಲ್ಲಿ ಉದಾಹರಣೆ ಕೊಡಕ್ಕೆ ಹೋಗ್ಬೇಡ್ರಿ, ಮೋಟಿವೇಶನ್ ಸ್ಪೀಚ್ ಮಾಡೋಕ್ಕೆ ಹೋಗ್ಬೇಡ್ರಿ. ಮೋಟಿವೇಶನ್ ಅಲ್ಲ ಇಲ್ಲಿರೋದು ಬೈಬಲಲ್ಲಿ. ನರಹತ್ಯೆ ಮಾಡಬಾರದು. ಇವತ್ತು ಒಬ್ರನ್ನೊಬ್ಬರನ್ನು ಒಡ್ಕೊಂಡು ಬಡ್ಕೊಂಡು ಸಾಯ್ತಾ ಇದ್ದಾರೆ ಮನುಷ್ಯರು. ಅದನ್ನು ಆ ಆಜ್ಞೆಯನ್ನು ಇನ್ನೂ ಎಷ್ಟು ಬಲಪಡಿಸಿದ್ರು ಗೊತ್ತಾ ಯೇಸು ಸ್ವಾಮಿ? ಮತ್ತಾಯನ ಬರೆದ ಸುವಾರ್ತೆ 5ನೇ ಅಧ್ಯಾಯ 21ನೇ ವಚನ, ನರಹತ್ಯೆ ಮಾಡಬಾರದು, ನರಹತ್ಯೆ ಮಾಡುವವನು ನ್ಯಾಯ ವಿಚಾರಣೆಗೆ ಗುರಿಯಾಗುವನೆಂದು ಹಿರಿಯರಿಗೆ ಹೇಳಿದೆ ಎಂದು ನೀವು ಕೇಳಿದ್ದೀರಷ್ಟೇ. ಆದರೆ ನಾನು ನಿಮಗೆ ಹೇಳುವುದೇನೆಂದರೆ, ತನ್ನ ಸಹೋದರನ ಮೇಲೆ ಸಿಟ್ಟುಗೊಳ್ಳುವ ಪ್ರತಿ ಮನುಷ್ಯನು ನ್ಯಾಯ ವಿಚಾರಣೆಗೆ ಗುರಿಯಾಗುವನು. ಸಿಟ್ಟುಗೊಳ್ಳುವ ಪ್ರತಿ ಮನುಷ್ಯನು ನ್ಯಾಯ ವಿಚಾರಣೆಗೆ ಗುರಿಯಾಗುವನು ಅಂತ ದೇವರ ವಾಕ್ಯ ಬಹಳ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ. ಸಿಟ್ಟು ಕೂಡ ಮಾಡ್ಕೋಬಾರ್ದು ಅಂದ್ರೆ ದ್ವೇಷಿಸಬಾರದು, ಅಸೂಯೆ ಪಡಬಾರದು. ನರಹತ್ಯೆ ಪಕ್ಕಕ್ಕಿಡ್ರಿ. ನೀನು ನಿನ್ನ ಸಹೋದರನ ಮೇಲೆ ಒಂದು ಜವಾಬ್ದಾರಿತನದಿಂದ ನೀನು ನಡೆದುಕೊಳ್ಳಬೇಕು. ಯಾಕಂದ್ರೆ ಅವನು ನಿನ್ನ ಸಹೋದರನು. ಆದಾಮನಿಂದ ಬಂದಂಥ ನಾವೆಲ್ಲರೂ, ಆದಾಮು ಮತ್ತು ಹವ್ವಳಿಂದ ಬಂದಂಥ ನಾವೆಲ್ಲರೂ ಒಂದೇ ಕುಟುಂಬ, ಒಂದೇ ಕುಟುಂಬಕ್ಕೆ ಸೇರಿದವರು. ನಾವೆಲ್ಲ ಸಹೋದರರು, ನಾವೆಲ್ಲ ಅಣ್ಣ ತಮ್ಮಂದಿರು. ನಾವು ಒಬ್ಬರನ್ನೊಬ್ಬರು ಪ್ರೀತಿ ಮಾಡ್ಕೋಬೇಕು. ಒಬ್ಬರ ಮೇಲೆ ಒಬ್ಬರು ಸುಳ್ಳು ಸಾಕ್ಷಿ ಹೇಳಬಾರದು. ಒಬ್ಬನ ಆಸ್ತಿಯನ್ನ, ಒಬ್ಬನ ಮನೆಯನ್ನ, ಒಬ್ಬನ ಹೆಂಡತಿಯನ್ನ ಆಶಿಸಬಾರದು. ಯಾಕೆ ಅರ್ಥ ಆಗ್ತಾ ಇಲ್ಲ ನಮಗೆ? ಇನ್ನೆಷ್ಟು ಕಾಲ? ಇನ್ನೆಷ್ಟು ಕಾಲ? ಇನ್ನೆಷ್ಟು ಕಾಲ ಪಾಪದಲ್ಲಿ ಜೀವಿಸ್ತಾ ಇರ್ತೀರ? ಇನ್ನು ನಾನು ಕೆಲವರು ನೋಡ್ತೀನಿ ವಿಡಿಯೋಗಳಲ್ಲಿ ಯಾವ ರೀತಿ ಪ್ರಸಂಗಗಳು ಮಾಡ್ತಾ ಇರ್ತಾರೆ ಅಂತಂದರೆ, ಪ್ರೀತಿಯ ದೇವರ ಮಕ್ಕಳೇ, ಈ ದಿನದಲ್ಲಿ ದೇವರು ನಮಗೆ ದಯಪಾಲಿಸಿದ ವಾಕ್ಯ ಯೆಶಾಯ 51ನೇ ಅಧ್ಯಾಯ ಅಂತ ಮತ್ತೆ ವಚನಗಳನ್ನು ಸ್ಟಾರ್ಟ್ ಮಾಡ್ತಾರೆ. ಯಾಕೆ ಆ ರೀತಿ ಒತ್ತಿ ಹೇಳ್ಬೇಕಾ? ಇದನ್ನು ತೋರಿಸ್ಕೊಳ್ಳುವಿಕೆ ಅನಿಸ್ತಾ ಇಲ್ವಾ ನಮಗೆ? ವಿಡಿಯೋಗಳು ಮಾಡಿ, ವಾಕ್ಯಗಳನ್ನ ಹೇಳಿ, ತಪ್ಪಿಲ್ಲ. ಒತ್ತಿ ಹೇಳುವಂತ ಅಂದರೆ ಜನರನ್ನು ಆಕರ್ಷಿಸುವ ರೀತಿಯಲ್ಲಿ ವಾಕ್ಯ ಏನಿದೆಯೋ ಅದರಂತೆ ಹೇಳಿ.
ಈ ದಿನ ದಯಪಾಲಿಸಿದ ವಾಕ್ಯ. ದಿನಕ್ಕೊಂದು ವಾಗ್ದಾನನ ದೇವರು ಕೊಡ್ತಾ ಇರ್ತಾರ ನಿನಗೆ? ಸೋಷಿಯಲ್ ಮೀಡಿಯಾ ಪುಣ್ಯ ಅಂತ ಪ್ರತಿ ದಿನ ವಾಗ್ದಾನಗಳು ನಮಗೆ. ಎಲ್ಲಿಂದ ಬಂದ್ರಿ ಈ ಕಲ್ಚರು? ದೇವರ ವಾಕ್ಯ ಹೇಳುತ್ತೆ ಒಂದನ್ನು ಸೇರಿಸಬಾರ್ದು, ಒಂದನ್ನು ತೆಗಿಬಾರ್ದು ಅಂತ. ಹೊಸ ಹೊಸವುಗಳನ್ನೆಲ್ಲ ನಾವಿಲ್ಲಿ ಸೇರಿಸ್ತಾ ಇದ್ದೀವಿ, ಬೈಬಲಲ್ಲಿರೋದನ್ನೆಲ್ಲ ತೆಗೆದಾಕ್ತಾ ಇದ್ದೀವಿ. ನಾಚಿಕೆ ಆಗಬೇಕು ನಮ್ಮೆಲ್ರಿಗೂ ಇವತ್ತು. ನಾನು ಒಂದು ವಿಷಯ ಹೇಳೋಕ್ಕೆ ಇವತ್ತು ನಾನು ಒಂದು ವಿಷಯ ಹೇಳಬೇಕು ಅಂತ ಇಷ್ಟಪಡ್ತಾ ಇದ್ದೀನಿ. ಅದು ಏನಂತಂದರೆ, ನಾಳೆ ದಿನ ನ್ಯಾಯ ವಿಚಾರಣೆಯಲ್ಲಿ ನೀನು ತಲೆ ತಗ್ಗಿಸುವಂತಹ ಕೆಲಸ ಇವತ್ತು ಮಾಡೋಕ್ಕೆ ಹೋಗಬೇಡ. ನಾನು ದೇವರ ರಾಜ್ಯದಲ್ಲಿ ಸೇರಬೇಕು ಅನ್ನೋದಕ್ಕೆ ತವಕ ಪಡು, ಪ್ರಯಾಸ ಪಡು. ನಾನು ಏನು ಮಾಡಿದ್ರೆ ದೇವರ ರಾಜ್ಯದಲ್ಲಿ ಸೇರ್ತೀನಿ, ದೇವರ ರಾಜ್ಯದಲ್ಲಿ ಇರ್ತೀನಿ, ಮೊದಲು ಅದನ್ನು ಕಂಡುಕೋ. ಅದನ್ನು ಬಿಟ್ಟು ಇಲ್ಲಿ ತೋರಿಸ್ಕೊಳ್ಳೋದಕ್ಕೆ ಪ್ರಸಂಗಗಳು ಮಾಡೋದು ಇವೆಲ್ಲ ಬೇಕಾಗಿಲ್ಲ. Thank you.